ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ದಲ್ಲಿ ಹೊಸ ನೇಮಕಾತಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಜೂನಿಯರ್ ಎಕ್ಸಿಕ್ಯೂಟಿವ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಒಟ್ಟು 234 ಹುದ್ದೆ ಖಾಲಿವೆ. ಡಿಪ್ಲೊಮಾ ಆದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ತಮಗೆ ಈ ವಿಡಿಯೋದಲ್ಲಿ ಇಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಹಾಕುವಂಥ ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಕಳಿಸುವಂಥ ವಿಡಿಯೋ ತಮಗೆ ಬೇಗನೆ ಬಂದು ಮಾಹಿತಿ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಕೊನೆಗೆ ಈ ಮಾಹಿತಿ ನೋಡಿದ ನಂತರ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರು ಡಿಪ್ಲೊಮಾ ಆಗೋರು ಮುಗಿಸೋರಿದ್ದರೆ ಅವರಿಗೆ ವಿಡಿಯೋನ ಶೇರ್ ಮಾಡಿ. ಇಲ್ಲಿ ಇರ್ತಕ್ಕಂಥ ಹುದ್ದೆಗಳ ಬಗ್ಗೆ ಎಷ್ಟು ಹುದ್ದೆ ಖಾಲಿವೆ ಮತ್ತು ಅವ್ರ ಅರ್ಜಿನ ಹೇಗೆ ಸಲ್ಲಿಸಬೇಕು, ವಯೋಮಿತಿ ಯಾವ ರೀತಿ ಇರುತ್ತೆ, ಎಕ್ಸಾಮ್ ಯಾವ ರೀತಿ ಇರುತ್ತೆ, ಆಮೇಲೆ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲಿಕೇಶನ್ ಹಾಕುವ ವಿಧಾನ ಹೇಗಿದೆ, ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇವಾಗ ನೇರವಾಗಿ ಇನ್ಫಾರ್ಮೇಷನ್ ನೋಡೋಣ. ನೋಡಿ ಫ್ರೆಂಡ್ಸ್, ಇದು HPCL official website ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಡಿಪ್ಲೊಮಾದವರಿಗೆ. ಓಕೆ ಫ್ರೆಂಡ್ಸ್, ಇರ್ತಕ್ಕಂಥ ಮಾಹಿತಿ ನೋಡೋಣ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ HPCL. ಇಲ್ಲಿ ಏನು ಮಾಹಿತಿ ಬಂದು ನೋಡೋಣ. ಇದು ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅವರು PDF ಅನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, PDF ಏನು ಮಾಹಿತಿ ಬಂದಿದೆ ಅಂದರೆ ಇದು HPCLದ ಕಡೆ ಬಂದಂಥ PDF ಇದೆ. Join us and unlock the your position ಅಂತ ಕೊಟ್ಟಿದ್ದಾರೆ. Requirement for the profile of diploma engineering. ಇಲ್ಲಿ ಡಿಪ್ಲೊಮಾಗೆ ಸಂಬಂಧಪಟ್ಟಂಥ ಹುದ್ದೆಗಳಾಗಿವೆ. ಅವು ಯಾವ ಹುದ್ದೆ ಕರೆದಿದ್ದಾರೆ, ಏನು ಮಾಹಿತಿ ನೋಡೋಣ. ಇಲ್ಲಿ ಇದು ತುಂಬ ಒಂದು 11 ಪೇಜ್ PDF ಇದೆ. ಮೇನಾಗಿ ಹೇಳ್ತೀನಿ ಏನಿದೆ ಅಂತ. ಇಲ್ಲಿ ಮೊದಲಿಗೆ ಬಂದ್ಬಿಟ್ಟು ಅಪ್ಲಿಕೇಶನ್ ಡೇಟ್ ಕೊಟ್ಟಿದ್ದಾರೆ, important date. Online application start ದಿನಾಂಕ ಜನವರಿ 15, 2025ರಿಂದ 9 ಗಂಟೆಯಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು 14 ಫೆಬ್ರವರಿ 2025 ರಾತ್ರಿ 12 ಗಂಟೆಗೆ ಕ್ಲೋಸ್ ಆಗುತ್ತೆ. ಅಷ್ಟು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ, ಹುದ್ದೆಗಳ ವಿವರ ಈ ರೀತಿ ಕೊಟ್ಟಿದ್ದಾರೆ. ಯಾವ ಹುದ್ದೆ ಅಂದರೆ ಇಲ್ಲಿ ಪೊಸಿಷನ್ನು, pay scale, vacancy, age ಮತ್ತು ಕ್ವಾಲಿಫಿಕೇಷನು, ಮಿನಿಮಮ್ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ. ಜೂನಿಯರ್ ಎಕ್ಸಿಕ್ಯೂಟಿವ್ ಮೆಕ್ಯಾನಿಕಲ್ದಲ್ಲಿ 30ರಿಂದ 1,20,000 ರೂಪಾಯಿ ಸ್ಯಾಲ್ರಿ ಇರುತ್ತೆ. ಎಲ್ಲದಕ್ಕೂ ಸೇಮ್ ಸ್ಯಾಲ್ರಿ ಇದೆ. ಟೋಟಲ್ ವೇಕೆನ್ಸಿ ಬಂದ್ಬಿಟ್ಟು 130 ಹುದ್ದೆ ಖಾಲಿವೆ. ಮ್ಯಾಕ್ಸಿಮಮ್ 25 ಏಜ್ ಆಗಿರಬೇಕು ಮತ್ತು 3 ವರ್ಷ 3 years full time regular diploma in mechanical engineer pass ಆಗಿರಬೇಕು ಅವ್ರು ಕೊಟ್ಟಿದ್ದಾರೆ. ಇದಕ್ಕೆ ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಇಲ್ಲ, ಅವ್ರು ನಿಲ್ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಜೂನಿಯರ್ ಎಕ್ಸಿಕ್ಯೂಟಿವ್ ಎಲೆಕ್ಟ್ರಿಕಲ್ದಲ್ಲಿ ಇದು ಮೇಗಿಂದು ಮೆಕ್ಯಾನಿಕಲ್ ಇದೆ, ಕೆಳಗಡೆ ಎಲೆಕ್ಟ್ರಿಕಲ್ ಇದೆ. ಇವರು ಕೂಡ ಸೇಮ್ 30ರಿಂದ 1,20,000 ರೂಪಾಯಿ ಸ್ಯಾಲ್ರಿ ಇರುತ್ತೆ. 65 ವೇಕೆನ್ಸಿ ಇವೆ. ಇವರು ಕೂಡ 25 ಏಜ್ ಆಗಿರಬೇಕು. ಆಮೇಲೆ ಇದ್ರ 3 years full time regular diploma electrical engineering ಆಗಿರಬೇಕು. ಅದೇ ರೀತಿ ಜೂನಿಯರ್ ಎಕ್ಸಿಕ್ಯೂಟಿವ್ ಇನ್ಸ್ಟ್ರುಮೇಷನ್ದಲ್ಲಿ 30ರಿಂದ 120 ಸ್ಯಾಲ್ರಿ ಇರುತ್ತೆ. 37 ಪೋಸ್ಟ್ ಖಾಲಿವೆ. 25 ಏಜ್ ಆಗಿರಬೇಕು. ಇವರು ಕೂಡ 3 ಇಯರ್ಸ್ ಫುಲ್ ಡಿಪ್ಲೊಮಾ ಇರಬೇಕು ಅಂತ ಕೊಟ್ಟಿದ್ದಾರೆ. ಜೂನಿಯರ್ ಎಕ್ಸಿಕ್ಯೂಟಿವ್ ಇದು ಕೆಮಿಕಲ್ದಲ್ಲಿ 30ರಿಂದ 120 ಸ್ಯಾಲ್ರಿ ಇರುತ್ತೆ. 2 ಪೋಸ್ಟ್ ಖಾಲಿವೆ. 25 ವರ್ಷ ಏಜ್ ಕೊಟ್ಟಿದ್ದಾರೆ. 3 ಇಯರ್ಸ್ ಫುಲ್ ಟೈಮ್ ಡಿಪ್ಲೊಮಾ ಇರುವಂತ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಬಂದಿರತಕ್ಕಂಥ ಮಾಹಿತಿ ಅಂದರೆ ಡಿಪ್ಲೊಮಾ ಇಂಜಿನಿಯರಿಂಗ್ ಫಂಕ್ಷನ್ದಲ್ಲಿ course discipline eligible diploma as maintain on diploma certificate ಕೊಟ್ಟಿದ್ದಾರೆ.
ಮೆಕ್ಯಾನಿಕಲ್ದಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿರಬೇಕು, ಎಲೆಕ್ಟ್ರಿಕಲ್ದಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಆಗಿರಬೇಕು, ಇನ್ಸ್ಟ್ರುಮೇಷನ್ದಲ್ಲಿ instrumentation and control instrumentation and electronics engineering ಆಗಿರಬೇಕು, ಕೆಮಿಕಲ್ದಲ್ಲಿ ಕೆಮಿಕಲ್ ಇಂಜಿನಿಯರಿಂಗ್, ಕೆಮಿಕಲ್ ಟೆಕ್ನಾಲಜಿ ಆಗಿರಬೇಕು. ಇವರು ಅಪ್ಲೈ ಮಾಡೋದು ಕೊಟ್ಟಿದ್ದಾರೆ. ಇನ್ನು ಆಲ್ ಪೊಸಿಷನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿಯೊಬ್ಬರದ್ದು ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಮಿನಿಮಮ್ 60% ಆಗಿರಬೇಕು. ಜನರಲ್ಲು, OBC, OBC, NC, EWS ಅವರಿಗೆ 50 ಕೊಟ್ಟಿದ್ದು, ಸಾರಿ, ಕೊಟ್ಟಿದ್ದಾರೆ. ಇನ್ನು SC, ST, PWಗೆ 50% ಕೊಟ್ಟಿದ್ದಾರೆ. ಫಸ್ಟ್ ಪಾಸ್ ಅವರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಶಾರ್ಟ್ ಲಿಸ್ಟು ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಕೊಟ್ಟಿದ್ದಾರೆ, ಯಾವ ರೀತಿ ಇರುತ್ತೆ ಅಂತ. ಮೊದಲನೇದು CBT exam ಬರ್ತವೆ, ಗ್ರೂಪ್ ಡಿಸ್ಕಸ್ ಇರುತ್ತೆ, ಸ್ಕಿಲ್ ಟೆಸ್ಟ್ ಇರ್ತೈತೆ, ಇಂಟರ್ವ್ಯೂ ಇರುತ್ತೆ. ಈ ರೀತಿ ಸೆಲೆಕ್ಷನ್ ಪ್ರೊಸೀಜರ್ ಅಂತ ಕೊಟ್ಟಿದ್ದಾರೆ. ಕೆಳಗಡೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಅದಂತ ಓದ್ಕೋಬೋದು. ಆಮೇಲೆ ಪೇ ಸ್ಕೇಲ್ ಕೊಟ್ಟಿದ್ದಾರೆ. ಸ್ಯಾಲ್ರಿ ಬಂದ್ಬಿಟ್ಟು ಪ್ರತಿ ಡಿಪಾರ್ಟ್ಮೆಂಟಲ್ಲಿ ಅದರ ಪ್ರತಿಯೊಂದು ಹುದ್ದೆಗಳಿಗೆ 30ರಿಂದ 120 ಸ್ಯಾಲ್ರಿ ಇರುತ್ತೆ. ಇಲ್ಲಿ ಇಯರ್ಲಿ ಕೊಟ್ಟಿದ್ದಾರೆ 10.80 lakh, 10.558 lakh ಇರುತ್ತೆ. ಇಲ್ಲಿ ಎವರೇಜ್ ಕೊಟ್ಟಿದ್ದಾರೆ ಇದು ಇಯರ್ದು. ಆಮೇಲೆ ಇಲ್ಲಿ pre enrolment and medical exam ಕೊಟ್ಟಿದ್ದಾರೆ. ಮೆಡಿಕಲ್ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಯಾವ ರೀತಿ ಇರುತ್ತೆ ಅಂತ. ಆಮೇಲೆ ಪ್ಲೇಸ್ಮೆಂಟು ಮತ್ತು ಪೋಸ್ಟಿಂಗ್ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಬಂದರೆ ಆಲ್ ಇಂಡಿಯಾ ತುಂಬ ಇರತಕ್ಕಂಥ ಹುದ್ದೆ ಆಗಿದೆ. ಆಲ್ ಇಂಡಿಯಾ ತುಂಬ ಎಲ್ಲಿ ಬೇಕಾದವರು ಅರ್ಜಿಯನ್ನು ತುಂಬ ಪೋಸ್ಟ್ ಮಾಡ್ಬೋದು ಕೊಟ್ಟಿದ್ದಾರೆ. ಇನ್ನು ಪ್ರೊಹಿಬಿಷನ್ ಮತ್ತು ರಿಟೆನ್ಷನ್ ಕೊಟ್ಟಿದ್ದಾರೆ. ಇಲ್ಲಿ reservation and concession age relaxation ಕೊಟ್ಟಿದ್ದಾರೆ, ಯಾವ ರೀತಿ ಇದೆ ಅದನ್ನು ಕೂಡ ಕೊಟ್ಟಿದ್ದಾರೆ ಸರ್, ನೋಡ್ಕೋಬೋದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, category wise vacancy distribution as given below ಅಂತ ಕೊಟ್ಟಿದ್ದಾರೆ. ಅರೆ ಪ್ರತಿಯೊಂದು ಕಾಸ್ಟಕ್ಕೆ ಎಷ್ಟೆಷ್ಟು ಪೋಸ್ಟ್ ಖಾಲಿ ಅಂತ ಕ್ಲಿಯರ್ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ ಸ್ಯಾಲ್ರಿ ಎಲ್ಲ ಹುದ್ದೆಗಳಿಗೆ 30ರಿಂದ 120 ಸ್ಯಾಲ್ರಿ ಇರುತ್ತೆ. SC ಪೋಸ್ಟ್ಗಳಿಗೆ 35 ಪೋಸ್ಟ್ ಖಾಲಿವೆ ಟೋಟಲ್ ಆಗಿ. STದವರಿಗೆ 17 ಪೋಸ್ಟ್ ಖಾಲಿವೆ. ಆಮೇಲೆ OBC ಅವರಿಗೆ 63 ಪೋಸ್ಟ್ ಖಾಲಿವೆ, OBC NC ಅವರಿಗೆ. ಆಮೇಲೆ EWS ಅವರಿಗೆ 23 ಪೋಸ್ಟ್ ಖಾಲಿವೆ, ಜನರಲ್ವರಿಗೆ 96 ಪೋಸ್ಟ್ ಖಾಲಿವೆ. ಟೋಟಲ್ ಆಗಿ 234 ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ ಇರ್ತಕ್ಕಂಥ ಹುದ್ದೆಗಳು 234 ಪೋಸ್ಟು, ಆಲ್ ಇಂಡಿಯಾ ತುಂಬ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ ಇದು. ಇಲ್ಲಿ ಒಂದು ಹುದ್ದೆಗೆ ಅನುಗುಣವಾಗಿ ಬೇರೆ ಬೇರೆ ಡೀಟೇಲ್ಸ್ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಕೋಬೋದು. ಇನ್ನು ಇಲ್ಲಿ ಪೊಸಿಷನ್ ಮತ್ತು PWDB eligibility ಕೊಟ್ಟಿದ್ದಾರೆ, ಅದನ್ನು ಯಾರಿಗೆ ಅನ್ವಯ ಅವ್ರು ನೋಡ್ಕೋಬೋದು. ಇಲ್ಲಿ LHB ಕೊಟ್ಟಿದ್ದಾರೆ. Junior executive, mechanical, electrical, instrumentation ಮೂರು ಕೊಟ್ಟಿದ್ದಾರೆ. ಆಮೇಲೆ ಅಪ್ಲಿಕೇಶನ್ ಪ್ರೊಸೀಜರ್ ಕೊಟ್ಟಿದ್ದಾರೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಕೂಡ ಕೊಟ್ಟಿದ್ದಾರೆ. ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಇಲ್ಲಿ 15 ಜನವರಿ 2025ರಿಂದ 14 ಫೆಬ್ರವರಿ 2025 ಲಾಸ್ಟ್ ಆಗಿರುತ್ತದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಲಿಂಕ್ ಮೇಲೆ ನೇರವಾಗಿ ಅಲ್ಲಿಂದ ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಅದನ್ನು ಆಮೇಲೆ ತೋರಿಸ್ತೀನಿ ಹೇಗೆ ರಿಜಿಸ್ಟರ್ ಮಾಡಬೇಕಂತ. ಡಾಕ್ಯುಮೆಂಟ್ ಎಲ್ಲ ನಿಮ್ಮ ಡಿಪ್ಲೊಮಾ, SLC, Aadhaar card ಎಲ್ಲ ಡಾಕ್ಯುಮೆಂಟ್ ಬೇಕಂತ ಕೊಟ್ಟಿದ್ದಾರೆ. ಫೀಸು, ಇಲ್ಲಿ ಫೀಸ್ ಯಾವ ರೀತಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫೀಸ್ ಯಾವ ರೀತಿ ಇರುತ್ತೆ ಅಂದರೆ ಇಲ್ಲಿ ಆಲ್ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ. SC ST ಅವರಿಗೆ ಯಾವುದೇ ರೀತಿ ಫೀಸ್ ಇಲ್ಲ ಅಂತ ಕೊಟ್ಟಿದ್ದಾರೆ SC ST ಅವರಿಗೆ. ಆಮೇಲೆ ಅದರ್ಸ್ದವರಿಗೆ 1000 ರೂಪಾಯಿ ಫೀಸ್ ಇರುತ್ತೆ, ಪ್ಲಸ್ GST ಇರುತ್ತೆ 180, ಎಲ್ಲ ಕೂಡಿ 1180 ರೂಪಾಯಿ ಫೀಸ್ ಇರುತ್ತೆ. ಅದು ಪೇಮೆಂಟ್ ಆನ್ಲೈನ್ ಮೂಲಕ ಮಾಡ್ಬೇಕು ಅಂತ ಕೊಟ್ಟಿದ್ದಾರೆ. ನೀವು UPI, net banking ಯಾವ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಇಲ್ಲಿ ಕೆಲವೊಂದು ಜನರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ.
ಓನ್ಲಿ ಇಂಡಿಯನ್ ನ್ಯಾಷನಲ್ ಎಲಿಜಿಬಿಲಿಟಿ ಅಂದರೆ ಇಂಡಿಯನ್ ಮಾತ್ರ ಅಪ್ಲೈ ಮಾಡೋದು ಕೊಟ್ಟಿದ್ದಾರೆ. ಇದನ್ನು ಡೀಟೇಲ್ಸ್ ಸರಿ ತೆಗೆದುಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಏನು ಮಾಹಿತಿ ಬಂದಿದೆ ಅಂತ ನೋಡ್ಕೊಳ್ಳಿ. ಇಲ್ಲಿ ಲಾಸ್ಟಿಗೆ ಅರ್ಜಿ ಸಲ್ಲಿಸಿದ ನಂತರ ಪ್ರಿಂಟ್ ಬರುತ್ತೆ, ಅಂತ ಪ್ರಿಂಟ್ ಕೂಡ ತಗೋಬೋದು. ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಇದು 11 ಪೇಜ್ PDF ಇದೆ. ಈ PDFನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ, ತಾವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ಇದು PDF ಆಗಿದೆ. ಅರ್ಜಿಯನ್ನು ಹೇಗೆ ಸಲ್ಲಿಸ್ಬೋದು ನೋಡೋಣ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಕೊಟ್ಟಿದ್ದಾರೆ. ಇಲ್ಲಿ ಸೈನ್ ಇನ್ನು ಅಂತ ಕೊಟ್ಟಿದ್ದಾರೆ, ಇಮೇಲ್ ID ಮತ್ತು ಪಾಸ್ವರ್ಡ್ ಕೊಟ್ಟಿದ್ದಾರೆ, ಕ್ಯಾಪ್ಚಾ ಕೊಟ್ಟಿದ್ದಾರೆ, ಸೆಕ್ಯೂರಿಟಿ ಕೋಡ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ಫಸ್ಟ್ ಟೈಮ್ ಅಪ್ಲೈ ಮಾಡ್ತಾರೆ. ಇಲ್ಲಿ ಕೆಳಗಡೆ sign up for new register ಅಂತ ಕೊಟ್ಟಿದ್ದಾರಲ್ಲ, ಇದನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇದನ್ನು ಕ್ಲಿಕ್ ಮಾಡ್ಕೊಂಡ ನಂತರ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ರಿಜಿಸ್ಟರ್ ಮಾಡ್ಕೊಂಡ ನಂತರ ನಿಮ್ಮ ಡೀಟೇಲ್ಸನ್ನು ಎಲ್ಲ ಫಿಲ್ಅಪ್ ಮಾಡಿ ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಆಮೇಲೆ ತಿರ್ಗಾ ಸಾರಿ ಸ್ವಲ್ಪ ಸ್ಲೋ ಆಗ್ತಾ ಇದೆ ನೆಟ್ಟು ನೋಡಿ, ಈ ರೀತಿ ಬರ್ತಾಯಿದೆ. ಇದು ರಿಜಿಸ್ಟ್ರೇಷನ್ ಫಾರ್ಮ್ ಆಗಿದೆ. ಇಲ್ಲಿ ಮೊದಲಿಗೆ ನಿಮ್ಮ ನೇಮ್ ಹಾಕಬೇಕಾಗತ್ತೆ, corresponding name, sorry confirm name, middle name, ಆಮೇಲೆ ಕನ್ಫರ್ಮ್ ಮಿಡಲ್ ನೇಮು, ಆಮೇಲೆ last name, confirm last name, full name ಇಲ್ಲಿ ಆಟೋಮೆಟಿಕ್ ಹಾಕಬೇಕಾಗುತ್ತೆ. ಇಲ್ಲಿ ಹಾಕಿದ ನಂತರ ನಿಮ್ಮ mobile number, confirm mobile number, email ID, confirm email ID, ಚಾಲ್ತಿರ್ತಕ್ಕಂಥ email ಹಾಕಬೇಕಾಗುತ್ತೆ ಮತ್ತು ಫೋನ್ ನಂಬರ್ ಕೊಡಬೇಕಾಗುತ್ತೆ. ಇಲ್ಲಿ ಇಮೇಲ್ ಹಾಕೊಂಡು ಇಲ್ಲಿ ಚೆಕ್ ಫಾರ್ ಇಮೇಲ್ ಅಂತ ಬರುತ್ತೆ. ಅಲ್ಲಿ ವೆರಿಫಿಕೇಷನ್ ಹೋಗುತ್ತೆ, ನಿಮ್ಮ ಮೇಲ್ಗೆ ಒಂದು OTP ಬರುತ್ತೆ. ವೆರಿಫೈ ಮಾಡ್ಕೊಂಡು ಇಲ್ಲಿ ಕ್ಯಾಪ್ಚಾ ಒಂದು ಈ ಬಾಕ್ಸಲ್ಲಿ ಹಾಕಿ ಇಲ್ಲಿ ರಿಜಿಸ್ಟರ್ ಅಂತ ಕಾಣ್ತಾ ಇದೆ ಇಲ್ಲಿ ಕೆಳಗಡೆ. ರಿಜಿಸ್ಟರ್ ಮಾಡಿ ನಂತರ ನಿಮ್ಮ ಪೇಜ್ ರಿಜಿಸ್ಟರ್ ಆಗುತ್ತೆ. ರಿಜಿಸ್ಟರ್ ಆದ ನಂತರ ಮತ್ತೆ ಇಲ್ಲಿ ಬ್ಯಾಕ್ ಹೋಗಿ ಇಲ್ಲಿ ಬಂದಿರತಕ್ಕಂಥ ಸೈನ್ ಇನ್ ಆಪ್ಷನ್ ಬರಬೇಕಾಗುತ್ತೆ. ಇಲ್ಲಿ ಇಮೇಲ್ ID ಮತ್ತು ಪಾಸ್ವರ್ಡ್ ಹಾಕಬೇಕಾಗುತ್ತೆ. ನೀವು ಕ್ರಿಯೇಟ್ ಪಾಸ್ವರ್ಡ್ ಮಾಡ್ಬೇಕಂದ್ರೆ ಆ ಪಾಸ್ವರ್ಡ್ ಹಾಕಿ ಇಲ್ಲಿ ಸೆಕ್ಯೂರಿಟಿ ಕೋಡ್ ಹಾಕಿ ಇಲ್ಲಿ ಸೈನ್ ಇನ್ ಮಾಡಿದರೆ ಲಾಗಿನ್ ಆಗುತ್ತೆ. ಲಾಗಿನ್ ನಂತರ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ತಾವು ಅಲ್ಲಿಂದ ಒಂದು ಸಾರಿ PDFನ್ನು ಸರಿಯಾಗಿ ಓದ್ಕೊಂಡು ಕರೆಕ್ಟಾಗಿ ನಿಮ್ಮದು ಯಾವ ಡಿಪ್ಲೊಮಾದಲ್ಲಿ ಯಾವುದಾಗಿದೆ, ನೀವು ಯಾವ ಹುದ್ದೆ ಅಪ್ಲೈ ಮಾಡ್ತಾರೆ ಕರೆಕ್ಟಾಗಿ ನೋಡ್ಕೊಂಡು ಅದ್ರ ಬಗ್ಗೆ ಡೀಟೇಲ್ಸ್ ಸರಿಯಾಗಿ ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಓಕೆ ಫ್ರೆಂಡ್ಸ್, ಒಂದು ಹಿಂದೂಸ್ತಾನ್ ಪೆಟ್ರೋಲಿಯಂ ಕಂಪನಿಯ ಒಂದು ಡಿಪ್ಲೊಮಾ ಸಂಬಂಧಪಟ್ಟಂಥ ಒಂದು ಉದ್ಯೋಗ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ್ಯಾರು ಡಿಪ್ಲೊಮಾ ಮಾಡಿದ್ದಾರಾ ಅವರಿಗೆ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರಾದರೂ ಇದ್ದರೆ ಡಿಪ್ಲೊಮಾದಲ್ಲಿ ಎಲೆಕ್ಟ್ರಿಕಲ್ಲು, ಮೆಕ್ಯಾನಿಕಲ್ಲು ಮತ್ತು ಇನ್ಸ್ಟ್ರೂಮೆಂಟ್ ಯಾರು ಪಾಸ್ ಆಗಿದ್ದಾರಾ ಅವರಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಕರೆಕ್ಟಾಗಿ ಇನ್ನೊಂದು ಸಾರಿ PDFನ್ನು ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಿ. ಇನ್ನು 14 ದಿವಸ ಲಾಸ್ಟ್ ಮಾತ್ರ ಕೊಟ್ಟಿದ್ದಾರೆ, ಫೆಬ್ರವರಿ 14 ಅಷ್ಟೇ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.